Hebbagodi ನಗರಸಭೆ ವ್ಯಾಪ್ತಿಯ ಅನಂತನಗರದಲ್ಲಿ ತಲೆ ಎತ್ತಿವೆ ಅಕ್ರಮ ಕಟ್ಟಡಗಳು. ಸಿಎ ಸೈಟ್ಗಳು ಮಂಗಮಾಯ ಮಾಡಿ ಅಕ್ರಮ ಕಟ್ಟಡಗಳು ನಿರ್ಮಾಣ. ಕಣ್ಮುಚ್ಚಿ ಕುಳಿತಿರುವ ಹೆಬ್ಬಗೋಡಿ ನಗರಸಭೆ ಅಧಿಕಾರಿಗಳು. ಬಡಾವಣೆ ಅಭಿವೃದ್ಧಿ ಹೆಸರಲ್ಲಿ ಅಧಿಕಾರಿಗಳ ಹಗಲು ದರೋಡೆ. ಕುಡಿಯುವ ನೀರಿನ ಹೆಸರಲ್ಲಿ ಮಾಡಿರುವ ಕಳ್ಳ ಬಿಲ್ಗಳೆಷ್ಟು? ಖಾಸಗಿಯ ಬಡಾವಣೆಗೆ ಸರ್ಕಾರದ ಹಣ ದುರುಪಯೋಗ. ನಗರಸಭೆ ಅಧಿಕಾರಿಗಳಿಂದ ಅನಂತನಗರದ ಅಭಿವೃದ್ಧಿಯ ಹೆಸರಲ್ಲಿ ಕೋಟಿ ಕೋಟಿ ಲೂಟಿ. ಅನಂತನಗರ ಬಡಾವಣೆಯ ಸೈಟ್ಗಳ ಗೋಲ್ಮಾಲ್, ಅಕ್ರಮ ಕಟ್ಟಡಗಳಿಗೆ ಅಧಿಕಾರಿಗಳೇ ಸಾಥ್. ಜಿಲ್ಲಾಧಿಕಾರಿ ಗಮನಕ್ಕಿಲ್ಲದೆ ಅಧಿಕಾರಿಗಳ ಅಂಧ ದರ್ಬಾರ್. ಅತಿ ಶೀಘ್ರದಲ್ಲಿ ಅನಂತನಗರದ ಅಕ್ರಮಗಳ ರೋಚಕ ಸುದ್ದಿ ನಿಮ್ಮ ಕ್ಯೂ ನ್ಯೂಸ್ ಕನ್ನಡದಲ್ಲಿ.
ಈ ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಫೇಸ್ಬುಕ್, ಟ್ವಿಟರ್ ಹಾಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಫಾಲೋ ಮಾಡಿ. ನಮ್ಮ ಚಾನೆಲ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಬರುತ್ತದೆ.